ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಗಾಯ ವ್ರಣಗಳ ನಿವಾರಣೆ ಫಲವನ್ನು ನೀಡುವ 95ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕಲಂಕ ಕಸ್ತೂರಿ ರಜನಿಕರಬಿಂಬಂ ಜಲಮಯಂ ಕಲಾಭಿಕರ್ಪೂರೈಃ ಮರಕತಕರಂಡಂ ನಿಬಿಡಿತಂ ಅತಸ್ತ್ವದ್ಭೋಗೇನ ಪ್ರತಿದಿನಮಿದಂ ರಿಕ್ತಕುಹರಂ ವಿಧಿರ್ಭೂಯೋ ಭೂಯೋ ನಿಬಿಡಯತಿ ನೂನಂ ತವ ಕೃತೆ.
ಹೇ ದೇವಿ, ಚಂದ್ರಬಿಂಬದಲ್ಲಿ ಕಾಣಬರುವ ಕಪ್ಪು ಗುರುತೆ ನೀನು ಬಳಸುವ ಕಸ್ತೂರಿ. ಚಂದ್ರಬಿಂಬವೇ 16 ಕಲೆಗಳೆಂಬ ಕರ್ಪೂರದ ಬಿಲ್ಲೆಗಳು ತುಂಬಿದ ನಿನ್ನ ತಾಂಬೂಲದ ಮರಕತದ ಭರಣಿಯಾಗಿದೆ. ಪ್ರತಿದಿನ ನಿನ್ನ ಉಪಯೋಗದಿಂದ ಬರಿದಾಗುವ ಈ ಬಟ್ಟಲನ್ನು ಬ್ರಹ್ಮನು ಮತ್ತೆ ಮತ್ತೆ ತುಂಬುತ್ತಿದ್ದಾನೆ ಎಂಬುದು ಸತ್ಯ. ಈ ಮೂಲಕ ಪ್ರತಿದಿನವೂ ಆಗುವ ಚಂದ್ರೋದಯವನ್ನು ಆಚಾರ್ಯರು ಇಲ್ಲಿ ಸೊಗಸಾಗಿ ಉತ್ಪ್ರೇಕ್ಷಿಸಿದ್ದಾರೆ. ಸಾಧಕರು ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವಾಗ ಈ ಶ್ಲೋಕದ ಆಳವಾದ ಅರ್ಥವನ್ನು ಅರಿತಿದ್ದರೆ ಉತ್ತಮ. ಅರ್ಥಾನುಸಂಧಾನ ಮಾಡಲು ಅದು ಸಹಾಯವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಹತ್ತಾರು ಬಾರಿ ಕೇಳುವ ಮೂಲಕ ಇನ್ನಷ್ಟು ಆಳವಾಗಿ ಈ ಶ್ಲೋಕದ ಅರ್ಥವನ್ನು ಅರಿತು ಆ ಮೂಲಕ ನಿಮ್ಮ ಜಪ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ಯಂತ್ರದ ವಿಷಯಕ್ಕೆ ಬಂದಾಗ ಯಂತ್ರ ಸರಳವಾಗಿದೆ. ತಲೆ ಕೆಳಗಾದ ತ್ರಿಕೋನ, ಅದರ ಒಳಗೆ ಎರಡು ಬೀಜಾಕ್ಷರಗಳನ್ನು ಬರೆಯಲಾಗಿದೆ. ಓಂ ಮತ್ತು ಹ್ರೀಂ ಎಂಬುದೇ ಆ ಬೀಜಾಕ್ಷರಗಳು. ಬಂಗಾರದ ತಗಡಿನಲ್ಲಿ ಈ ಯಂತ್ರವನ್ನು ಬರೆದು ಪೂಜಿಸಬೇಕು. ಯಂತ್ರವನ್ನು ಮೊದಲು ಒಳ್ಳೆಣ್ಣೆ ಅಥವಾ ಎಳ್ಳಿನೆಣ್ಣೆಯಲ್ಲಿ ಇದನ್ನು 3 ದಿನ ಮುಳುಗಿಸಿ ಪೂಜಿಸಬೇಕು. ಮತ್ತೆ ಯಂತ್ರವನ್ನು ಎಳ್ಳಿನೆಣ್ಣೆಯಲ್ಲಿ 3 ದಿನ ಮುಳುಗಿಸಿ ಪೂಜಿಸಬೇಕು. ತದನಂತರ ಆ ಎಣ್ಣೆಯನ್ನು ಗಾಯವಾದ ಜಾಗದಲ್ಲಿ, ಏಕೆಂದರೆ ಈ ಶ್ಲೋಕಕ್ಕೆ ಇರುವ ಫಲವೇ ಗಾಯ ಮತ್ತು ವ್ರಣಗಳ ನಿವಾರಣೆ, ಆದ್ದರಿಂದ ಈ ಯಂತ್ರವನ್ನು ಎಳ್ಳೆಣ್ಣೆಯಲ್ಲಿ 3 ದಿನ ಮುಳುಗಿಸಿ ಪೂಜಿಸಿದರೆ ಆ ಎಣ್ಣೆಯನ್ನು ಗಾಯ ಮತ್ತು ವ್ರಣಗಳು ಇರುವ ಜಾಗದಲ್ಲಿ ಹಚ್ಚಿದರೆ ಗುಣವಾಗುತ್ತದೆ. ಪೂಜೆಯ ಅವಧಿ 3 ದಿನಗಳು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಮಾಡಿಸಬೇಕು ಹಾಗೂ ಆ ಯಂತ್ರವನ್ನು ಎಳ್ಳಿನೆಣ್ಣೆಯಲ್ಲಿ 3 ದಿನ ಮುಳುಗಿಸಿ ಪೂಜಿಸಬೇಕು. ನಂತರ ಎಣ್ಣೆಯನ್ನು ಗಾಯವಾದ ಜಾಗದಲ್ಲಿ ಪೂಸಬೇಕು, ಅಂದರೆ ಆ ಗಾಯವಾದ ಜಾಗದಲ್ಲಿ ಹಚ್ಚಬೇಕು. ಪೂಜೆಯ ಅವಧಿ 3 ದಿನಗಳು. ಜಪ ಸಂಖ್ಯೆ ನಿರ್ದಿಷ್ಟವಾಗಿ ಇಷ್ಟೇ ಮಾಡಬೇಕೆಂದು ಹೇಳಿಲ್ಲ. ನಿಮಗೆ ಆಗಿರುವ ಗಾಯ ಅಥವಾ ವ್ರಣಗಳ ತೀವ್ರತೆಯ ಆಧಾರದ ಮೇಲೆ ಆದಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಜಪ ಮಾಡಿದರೆ ಅದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಜಪದ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಪೂಜಾ ವಿಧಿ ಎಂಬ ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಪೂಜೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಿಕೊಳ್ಳಬಹುದು. ಈ ಜಪ ಸಾಧನೆಗೆ ನೈವೇದ್ಯವಾಗಿ ಪೂಜೆಯ ಸಮಯದಲ್ಲಿ ಎಳ್ಳಿನ ಅನ್ನ ಮತ್ತು ಬೆಲ್ಲ ಇವುಗಳನ್ನು ಹೇಳಲಾಗಿದೆ. ಪೂಜೆಯ ನಂತರ ಫಲಾಪೇಕ್ಷಿತರು ಅವುಗಳನ್ನು ಸೇವಿಸಬೇಕು. ಇದಕ್ಕೆ ಹಿಂದೆಯೇ ಹೇಳಿದಂತೆ ಫಲವಾಗಿ ಗಾಯ ಮತ್ತು ವ್ರಣಗಳ ನಿವಾರಣೆ ಎಂದು ಹಿರಿಯ ಸಾಧಕರು ಹೇಳಿದ್ದಾರೆ. ಫಲಾಪೇಕ್ಷಿತರಿಗೆಂದೇ ಮತ್ತೊಂದು ಪ್ರತ್ಯೇಕ ವಿಡಿಯೋ ಮಾಡಿದ್ದು, ಅದರಲ್ಲಿ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಕ್ರೋಢೀಕರಿಸಲಾಗಿದೆ. ಸಾಧಕರು ಒಮ್ಮೆ ಆ ವಿಡಿಯೋ ನೋಡಿದರೆ ಅದರಿಂದ ನಿಮ್ಮ ಅಭಿಪ್ರಾಯ ರೂಢಿಸಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ಜಪ ಸಾಧನೆಯನ್ನು ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದು ಸಾಧ್ಯವಾಗುತ್ತದೆ. ತಾಯಿಯಲ್ಲಿ ನಂಬಿಕೆ ಇರಲಿ. ಶ್ರದ್ಧೆ, ನಂಬಿಕೆ, ನಿಷ್ಠೆಯಿಂದ ನಿಮ್ಮ ಎಂತಹುದೇ ಸಮಸ್ಯೆ ಇದ್ದರೂ ಅದು ಖಂಡಿತವಾಗಿಯೂ ಪರಿಹಾರವಾಗುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.